ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಈ ಸಂಚಿಕೆಯ ತಲೆಬರಹ ವಿಶ್ವಸುಂದರಿ ಜಯಪ್ರದ. ಭಾರತೀಯ ಚಿತ್ರರಂಗದಲ್ಲಿ ವಿಶ್ವಸುಂದರಿಯರು, ಭುವನ ಸುಂದರಿಯರು ಚಲನಚಿತ್ರರಂಗಕ್ಕೆ ಬಂದು ನಾಯಕಿಯರಾಗಿ ಯಶಸ್ಸು ಕಂಡಂಥ ಅನೇಕ ಉದಾಹರಣೆಗಳಿದೆ. ಸುಷ್ಮಿತಾ ಸೇನ್ ಅವರಿರ್ಬೋದು, ಲಾರಾ ದತ್ತಾ ಅವರಾಗಿರಬಹುದು, ಅಥವಾ ಐಶ್ವರ್ಯ ರೈ ಅವರಾಗಿರಬಹುದು. ಆದರೆ ಜಯಪ್ರದ ಅವರು ಯಾವುದೇ ವಿಶ್ವಸುಂದರಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು ನಮಗೆ ನೆನಪಿಲ್ಲ. ಈ ರೀತಿಯ ತಲೆಬರಹವನ್ನು ಹಾಕಿದ್ದೀರಲ್ಲ ಅಂತ ತಲೆ ಕೆಡಿಸ್ಕೋಬೇಡಿ. ಜಯಪ್ರದ ಅವರಿಗೆ ವಿಶ್ವಸುಂದರಿ ಪಟ್ಟವನ್ನು ಕೊಟ್ಟಿದ್ದು ಯಾವುದೇ ಒಂದು ಸ್ಪರ್ಧೆ ಅಲ್ಲ. ಆದರೆ ಭಾರತೀಯ ಚಿತ್ರರಂಗದ ಒಬ್ಬ ಪ್ರತಿಭಾವಂತ ನಿರ್ದೇಶಕರು ಸತ್ಯಜಿತ್ ರೇ ಅವರು. ಅವರು ವಿಶ್ವದಲ್ಲಿ ಅತ್ಯಂತ ಸುಂದರವಾದ ಸ್ತ್ರೀಯರ ಪೈಕಿ ಜಯಪ್ರದ ಅವರು ಒಬ್ಬರು ಎನ್ನುವ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ನೋಡಿ, ಜಯಪ್ರದ ಅವರೇ ಹೇಳುವ ಪ್ರಕಾರ ಸತ್ಯಜಿತ್ ರೇ ಅವರ ಜೊತೆಯಲ್ಲಿ ಒಂದು ಚಿತ್ರದಲ್ಲಿ ಅವರು ನಾಯಕಿಯಾಗಿ ಕೂಡ ಅಭಿನಯಿಸಬೇಕಾಗಿತ್ತು. ಅಂದರೆ ಸತ್ಯಜಿತ್ ರೇ ಅವರ ನಿರ್ದೇಶನದಲ್ಲಿ ಜಯಪ್ರದ ಅವರು ಒಂದು ಚಿತ್ರದಲ್ಲಿ ನಾಯಕಿಯಾಗಿ ಅಭಿನಯಿಸಬೇಕಾಗಿತ್ತು. ಆ ದಿನಗಳಲ್ಲಿ ಸತ್ಯಜಿತ್ ರೇ ಅವರ ಆರೋಗ್ಯ ಕೈಕೊಟ್ಟಿದ್ದರಿಂದಾಗಿ ಅದು ಕೇವಲ ಮಾತುಕತೆಯ ಹಂತದಲ್ಲೇ ನಿಂತು ಹೋಯಿತೆ ಹೊರತು ಚಿತ್ರ ತೆರೆಗೆ ಬರಲಿಲ್ಲ. ಆ ಮೂಲಕ ಆ ಇಬ್ಬರು ದಿಗ್ಗಜರ ಸಂಗಮದ ಒಂದು ಚಿತ್ರವನ್ನು ನೋಡುವ ಅವಕಾಶ ನಮಗೆ ಸಿಕ್ಕಲಿಲ್ಲ. ಜಯಪ್ರದ ಅವರ ಚಿತ್ರಜೀವನ ಯಾನವನ್ನು ಕುರಿತಂತೆ ಬೇಕಾದಷ್ಟು ಸ್ವಾರಸ್ಯಕರ ಸಂಗತಿಗಳಿವೆ. ಅವೆಲ್ಲವನ್ನು ಈ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತಾಪ ಮಾಡುವ ಮುನ್ನ ನಮ್ಮದೊಂದು ಭಿನ್ನಹ. ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನನ್ನು ಒತ್ತುವ ಮೂಲಕ ಎಲ್ಲ ಸಂಚಿಕೆಗಳು ನಿಮ್ಮನ್ನು ತಲುಪುವ ಹಾಗೆ ನೋಡಿಕೊಳ್ಳಿ. ಹಾಗೆ ನಿಮ್ಮ ಬಳಿಗೆ ಬರುವ ನಮ್ಮ ಸಂಚಿಕೆಗಳನ್ನು ಕೂಲಂಕುಷವಾಗಿ ವೀಕ್ಷಣೆ ಮಾಡಿ. ನಿಮಗೆ ಏನಾದರೂ ನಮ್ಮಲ್ಲಿ ಲೋಪದೋಷಗಳು ಕಂಡುಬಂದರೆ ನಮಗೆ ಸಲಹೆಗಳನ್ನು ನೀಡಿ, ಮಾಹಿತಿಗಳನ್ನು ನೀಡಿ. ಜೊತೆಗೆ ನಿಮಗೆ ಯಾರಾದರೂ ಕಲಾವಿದರ ಬಗ್ಗೆ ನಾವು ಸಂಚಿಕೆಗಳನ್ನು ಮಾಡಬೇಕು ಅನ್ನುವ ಆಶಯ ಇದ್ದರೆ ಖಂಡಿತವಾಗಿಯೂ ನಮಗೆ ನಿಮ್ಮ ಒಂದು ಸೂಚನೆಯನ್ನು ನೀಡಿ. ನಾವು ಆ ದಿಕ್ಕಿನಲ್ಲಿ ಖಂಡಿತವಾಗಿಯೂ ಪ್ರಯತ್ನ ಮಾಡ್ತೀವಿ. 2022ರ ಏಪ್ರಿಲ್ 3ನೇ ತಾರೀಕು ಜಯಪ್ರದ ಅವರು 60 ವರ್ಷಗಳನ್ನು ಪೂರೈಸಿದರು. ಅಂದರೆ ಅವರು ಹುಟ್ಟಿದ್ದು ಏಪ್ರಿಲ್ 3ನೇ ತಾರೀಕು 1962ನೇ ಇಸ್ವಿ, ಆಂಧ್ರ ಪ್ರದೇಶದ ರಾಜಮಂಡ್ರಿಯಲ್ಲಿ ಅವರ ಜನನವಾಗುತ್ತೆ. ನೋಡಿ, ನಮಗೆ 500-600 ವರ್ಷಗಳ ಹಿಂದೆ ಜನಿಸಿದಂಥ ಕನಕದಾಸರು, ಪುರಂದರದಾಸರು ಇಂಥವರ ಜನ್ಮ ದಿನಾಂಕದ ಬಗ್ಗೆ, ಅವರ ತಂದೆ ತಾಯಿಗಳ ಬಗ್ಗೆ, ಕುಟುಂಬದ ಬಗ್ಗೆ ಸಾಕಷ್ಟು ಗೊಂದಲಗಳಿರುತ್ತೆ. ಆದರೆ ಸ್ವಾತಂತ್ರ್ಯ ನಂತರ ಹುಟ್ಟಿರುವಂಥ ಜಯಪ್ರದ ಅವರ ತಂದೆ ತಾಯಿಗಳ ವಿಚಾರದಲ್ಲಿ ಕೂಡ ವಿಕಿಪೀಡಿಯಾದಲ್ಲಿ ಹೋದರೆ ನಿಮಗೆ ಒಂದು ಮಾಹಿತಿ ಸಿಗುತ್ತೆ. ಜಯಪ್ರದ ಅವರ ತಂದೆಯವರ ಹೆಸರು ಕೃಷ್ಣರಾವ್, ತಾಯಿಯವರ ಹೆಸರು ನೀಲವಾಣಿ.
ನಮ್ಮ ಕನ್ನಡದ ಗ್ರಂಥಗಳ ಪ್ರಕಾರ ಜಯಪ್ರದಾ ಅವರ ತಂದೆಯ ಹೆಸರು ಶ್ರೀರಾಮುಲು ಹಾಗೂ ಅವರ ತಾಯಿಯವರ ಹೆಸರು ಗೋವಿಂದಮ್ಮನವರು. ತಂದೆಯವರು ಫಿಲಂ ಫೈನಾನ್ಸರ್ ಆಗಿದ್ದರು ಹಾಗೂ ತಾಯಿ ನೃತ್ಯಗಾತಿಯಾಗಿದ್ದರು. ಹಾಗಾಗಿ ತಮ್ಮ ಮಗಳಿಗೆ ಅವರು ಕೂಚಿಪುಡಿ, ಭರತನಾಟ್ಯ ಹಾಗೂ ಸಂಗೀತಾಭ್ಯಾಸಗಳನ್ನು ಮಾಡ್ತಾರೆ. ವಿದ್ಯಾಭ್ಯಾಸದ ದಿನಗಳಲ್ಲಿ ವಿದ್ಯಾರ್ಥಿ ದೆಸೆಯಲ್ಲಿ ಜಯಪ್ರದಾ ಅವರು ಶಾಲೆಯ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾರೆ. ಅಂಥ ಕಾರ್ಯಕ್ರಮವೊಂದರಲ್ಲಿ ಅವರನ್ನು ನೋಡಿದಂಥ ನಿರ್ದೇಶಕರು ಅವರಿಗೆ ಒಂದು ಚಿತ್ರದಲ್ಲಿ ಪಾತ್ರವನ್ನು ಕೊಡ್ತಾರೆ. ವನಸುಂದರಿ ಎನ್ನುವ ಒಂದು ನೃತ್ಯ ನಾಟಕದಲ್ಲಿ ಜಯಪ್ರದಾ ಅವರು ಅಭಿನಯಿಸಿರ್ತಾರೆ. ಅದನ್ನು ನೋಡಿದ ತಿಲಕ್ ಎನ್ನುವ ಒಬ್ಬ ನಿರ್ದೇಶಕರು ತಮ್ಮ ಭೂಮಿಕೋಸಂ ಚಿತ್ರದಲ್ಲಿ ಕೇವಲ 3 ನಿಮಿಷಗಳ ಒಂದು ನೃತ್ಯಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಆ ಮೊದಲ ಚಿತ್ರದ ಅಭಿನಯಕ್ಕಾಗಿ ಜಯಪ್ರದಾ ಅವರು ಪಡೆದ ಸಂಭಾವನೆ ಕೇವಲ 10 ರೂಪಾಯಿಗಳು ಅಂದರೆ ನಿಮಗೆ ಆಶ್ಚರ್ಯವಾಗಬಹುದು. ಆದರೆ ಈ ಒಂದು ಸಣ್ಣ ಪಾತ್ರ ಅವರಿಗೆ ಮುಂದೆ ಎಷ್ಟು ಅವಕಾಶಗಳನ್ನು ಮಾಡಿಕೊಡುತ್ತೆ ಅಂದರೆ, ಆ ಚಿತ್ರದ ಆ ಕ್ಲಿಪ್ಪಿಂಗ್ಸನ್ನು ನೋಡಿ ಎಷ್ಟೋ ಜನ ದೊಡ್ಡ ದೊಡ್ಡ ನಿರ್ದೇಶಕರು ಜಯಪ್ರದಾ ಅವ್ರನ್ನ ತಮ್ಮ ಚಿತ್ರಕ್ಕೆ ನಾಯಕಿಯನ್ನಾಗಿ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಹಾಗೆ 1976ರಲ್ಲಿ ಕೇವಲ ತಮ್ಮ 14ನೇ ವರ್ಷದಲ್ಲಿಯೇ ಅವರಿಗೆ ನಾಯಕಿಯಾಗುವಂಥ ಅವಕಾಶ ಬರುತ್ತೆ. 1976ರಲ್ಲಿ ದಕ್ಷಿಣ ಭಾರತದ ಒಬ್ಬ ಪ್ರಸಿದ್ಧ ನಿರ್ದೇಶಕರಾದ ಕೆ ಬಾಲಚಂದರ್ ಅವರು ಅಂತುಲೇನಿ ಕಥಾ ಚಿತ್ರದಲ್ಲಿ ಜಯಪ್ರದಾ ಅವರನ್ನು ನಾಯಕಿಯನ್ನಾಗಿ ಆಯ್ಕೆ ಮಾಡ್ಕೋತಾರೆ. ಅದೇ ರೀತಿಯಾಗಿ ಮತ್ತೊಬ್ಬ ದಿಗ್ಗಜ ನಿರ್ದೇಶಕ ಕೆ ವಿಶ್ವನಾಥ್ ಅವರು ಸಿರಿಸಿರಿ ಮುವ್ವ ಚಿತ್ರದಲ್ಲಿ ಸಹ ಅವರನ್ನು ಒಬ್ಬ ಸಂಗೀತ ಹಾಗೂ ನೃತ್ಯ ಪ್ರಧಾನ ನಾಯಕಿಯ ಪಾತ್ರಕ್ಕೆ ಆಯ್ಕೆ ಮಾಡ್ಕೋತಾರೆ. ಈ ಎರಡು ಚಿತ್ರಗಳೇ ಸಾಕು ಮುಂದೆ ಜಯಪ್ರದಾ ಅವರ ಚಿತ್ರ ಜೀವನದ ಭದ್ರ ಬುನಾದಿಯನ್ನು ರೂಪಿಸೋದಕ್ಕೆ. ಕೇವಲ ನೃತ್ಯ, ಸಂಗೀತ, ಸದಭಿರುಚಿಯ ವಿಚಾರಾತ್ಮಕ ಚಿತ್ರಗಳಲ್ಲಿ ಮಾತ್ರ ಜಯಪ್ರದಾ ಅವರು ನಾಯಕಿಯಾಗಿ ಮಿಂಚಲಿಲ್ಲ. 1977ರಲ್ಲಿ ಎನ್.ಟಿ. ರಾಮರಾವ್ ಅವರ ಜೊತೆಯಲ್ಲಿ ಅಡವಿ ರಾಮುಡು ಚಿತ್ರದಲ್ಲಿ ನಾಯಕಿಯಾಗಿ ಅಭಿನಯಿಸ್ತಾರೆ. ಅಲ್ಲಿಂದ ಮುಂದೆ ಎಲ್ಲ ರೀತಿಯ ಚಿತ್ರಗಳಲ್ಲಿ ಅವರಿಗೆ ನಾಯಕಿಯ ಪಾತ್ರಗಳು ದೊರೀತಾ ಹೋಗುತ್ತೆ. 1979ರಲ್ಲಿ ಮತ್ತೆ ಕೆ ಬಾಲಚಂದರ್ ಅವರು ರಜನಿಕಾಂತ್ ಹಾಗೂ kamalhaasan ಅವರ ಜೊತೆಯಲ್ಲಿ ಜಯಪ್ರದಾ ಅವರನ್ನು ಇಟ್ಕೊಂಡು ನಿನೈತಾಲೆ ಇನಿಕುಮ್ ಎನ್ನುವ ಒಂದು ಚಿತ್ರವನ್ನು ತೆರೆಗೆ ತರ್ತಾರೆ. ಅದು ಕೂಡ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಅದೇ ವರ್ಷ ಕೆ ವಿಶ್ವನಾಥ್ ಅವರು ತಮ್ಮ ಯಶಸ್ವಿ ಚಿತ್ರ ಸಿರಿಸಿರಿ ಮೂವ ಅದನ್ನು ಹಿಂದಿ ಭಾಷೆಯಲ್ಲಿ ಕೂಡ ರೀಮೇಕ್ ಮಾಡ್ತಾರೆ. ಅಲ್ಲಿ ಕೂಡ ಜಯಪ್ರದಾ ಅವರನ್ನೇ ನಾಯಕಿಯನ್ನಾಗಿ ಆರಿಸ್ಕೋತಾರೆ. ಸರ್ಗಮ್ ಎನ್ನುವ ಹೆಸರಿನಲ್ಲಿ ತೆರೆಗೆ ಬಂದ ಆ ಚಿತ್ರದಲ್ಲಿ ರಿಷಿ ಕಪೂರ್ ಅವರ ಜೊತೆಗೆ ಜಯಪ್ರದಾ ಅವರು ಕೂಡ ಯಶಸ್ವಿ ನಾಯಕಿಯಾಗಿ ಹೊರಹೊಮ್ಮುತ್ತಾರೆ. ಆದರೆ ಆ ಚಿತ್ರದ ಸಂದರ್ಭದಲ್ಲಿ ಅವರಿಗೆ ಹಿಂದಿ ಭಾಷೆ ಬರ್ತಾ ಇರೋದಿಲ್ಲ, ಹಾಗಾಗಿ ಬೇರೆಯವರಿಂದ ಡಬ್ಬಿಂಗ್ ಮಾಡಿಸಿರ್ತಾರೆ. ಆದರೆ ಒಬ್ಬ ಕಲಾವಿದೆ ಬೆಳೆಯೋದಕ್ಕೆ ಭಾಷೆ ಎಷ್ಟು ಮುಖ್ಯ ಆಗುತ್ತೆ ಅಂದರೆ ಜಯಪ್ರದಾ ಅವರು ಎಲ್ಲ ಭಾಷೆಗಳನ್ನು ಕಲಿತಾ ಹೋಗ್ತಾರೆ. 1981ರಲ್ಲಿ ಕಾಮ್ಚೋರ್ ಹಿಂದಿ ಚಿತ್ರ ತೆರೆಗೆ ಬರುವ ಹೊತ್ತಿಗೆ ಅವರು ತಮ್ಮ ಪಾತ್ರಗಳಿಗೆ ತಾವೇ ಡಬ್ಬಿಂಗ್ ಮಾಡುವಷ್ಟು ಹಿಂದಿಯನ್ನು ಕಲ್ತಿರ್ತಾರೆ. ಜಯಪ್ರದಾ ಅವರದ್ದು ಕೇವಲ ಸೌಂದರ್ಯ ಮಾತ್ರ ಅಲ್ಲ, ನೃತ್ಯ, ಸಂಗೀತ, ಅಭಿನಯ ಪ್ರತಿಭೆ ಎಲ್ಲವೂ ಮೇಳೈಸಿದ್ದಂತಹ ವ್ಯಕ್ತಿತ್ವ. ಹಾಗಾಗಿಯೇ ನೋಡಿ ಅವರು ಸಪ್ತಭಾಷಾ ತಾರೆ ಆಗೋದಕ್ಕೆ ಕಾರಣವಾಯಿತು. ತೆಲುಗು, ತಮಿಳು, ಮಲಯಾಳಂ, ಕನ್ನಡ, ಬೆಂಗಾಳಿ, ಮರಾಠಿ ಹಾಗೂ ಹಿಂದಿ ಚಿತ್ರಗಳಲ್ಲಿ ಜಯಪ್ರದಾ ಅವರು 180ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿರುವಂಥ ದಾಖಲೆ ಇದೆ. ಕನ್ನಡ ಚಿತ್ರರಂಗಕ್ಕೆ ಅವರು ಮೊದಲ ಬಾರಿಗೆ ಬಂದಿದ್ದು 1977ರಲ್ಲಿ ಸನಾದಿ ಅಪ್ಪಣ್ಣ ಚಿತ್ರದ ಮೂಲಕ ನಿರ್ದೇಶಕ ವಿಜಯ್ ಅವರು ಅವರನ್ನು ಕನ್ನಡಕ್ಕೆ ಕರ್ಕೊಂಡು ಬರ್ತಾರೆ. ಇದಾದ ಮೇಲೆ ಕೂಡ ಜಯಪ್ರದಾ ಅವರು ರಾಜ್ಕುಮಾರ್ ಅವರ ಜೊತೆಯಲ್ಲಿ ಮತ್ತೆ 3 ಚಿತ್ರಗಳಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಒಂದು ಹುಲಿಯ ಹಾಲಿನ ಮೇವು, ಇನ್ನೊಂದು ಕವಿರತ್ನ ಕಾಳಿದಾಸ. ಇವೆಲ್ಲಕ್ಕಿಂತ ಒಂದು ಉಲ್ಲೇಖಾರ್ಹವಾದ ಚಿತ್ರ ಅಂದರೆ ರಾಜ್ಕುಮಾರ್ ಅವರ ಕೊನೆಯ ಚಿತ್ರದ ನಾಯಕಿ ಅಂದರೆ ಶಬ್ದವೇದಿ ಚಿತ್ರದ ನಾಯಕಿ ಜಯಪ್ರದಾ ಅವರು. ರಾಜ್ಕುಮಾರ್ ಅವರ ಜೊತೆಗೆ ಅವರು ಅಭಿನಯಿಸ್ತಾ ಇದ್ದ ಆರಂಭದ ದಿನಗಳಲ್ಲಿ ಕನ್ನಡದಲ್ಲಿ ಅವರಿಗೆ ಬೇರೆ ನಾಯಕರ ಚಿತ್ರಗಳಲ್ಲಿ ಕೂಡ ನಾಯಕಿಯಾಗಿ ಅಭಿನಯಿಸೋದಕ್ಕೆ ಅವಕಾಶಗಳು ಅರಸಿ ಬರ್ತವೆ. ಆದರೆ ಅದನ್ನು ಜಯಪ್ರದಾ ಅವರು ಆ ಕಾಲಕ್ಕೆ ಒಪ್ಕೊಳ್ಳೋದಿಲ್ಲ. ಆರಂಭದಲ್ಲಿ ಅವರು ಒಪ್ಕೊಳ್ಳಿಲ್ಲ. ಪತ್ರಕರ್ತರು ಒಂದು ಸಾರಿ ಅವರನ್ನು ಪ್ರಶ್ನೆ ಮಾಡ್ತಾರೆ, ಯಾಕೆ ನೀವು ಬೇರೆ ನಾಯಕರ ಜೊತೆಯಲ್ಲಿ ಅಭಿನಯಿಸೋದಿಲ್ಲ ಅಂತ. ಆಗ ಅವ್ರು ಹೇಳ್ತಾರೆ, ಇಲ್ಲ, ಕನ್ನಡದ ನಂಬರ್ 1 ಕಲಾವಿದರು ರಾಜ್ಕುಮಾರ್ ಅವರು, ಅವರ ಜೊತೆ ಮಾತ್ರ ನಾನು ಅಭಿನಯಿಸ್ತೀನಿ ಅಂತ. ಅಂದರೆ ಅವರಿಗೆ ಬೇರೆ ಬೇರೆ ಭಾಷೆಯ ಚಿತ್ರಗಳಲ್ಲಿ ಅವಕಾಶಗಳು ಹೆಚ್ಚಾಗಿದ್ದಿದ್ದರಿಂದ ಒಂದು ದಾಖಲೆಯ ವಿಚಾರಕ್ಕೆ ಹಾಗೂ ರಾಜ್ಕುಮಾರ್ ಅವರ ಪ್ರಖ್ಯಾತಿಯ ಕಾರಣಕ್ಕೆ ಅವರು ರಾಜ್ ಜೊತೆಯಲ್ಲಿ ನಾಯಕಿಯಾಗಿ ಅಭಿನಯಿಸಿದರು. ಆದರೆ ಮುಂದೆ ಅವರು ತಮ್ಮ ಅಭಿಪ್ರಾಯವನ್ನು ಕೂಡ ಬದಲಾಯಿಸಿಕೊಂಡರು ಹಾಗೂ ಅವರ ಪತಿಯ ಒತ್ತಾಯಕ್ಕೆ ಅವರು ಬೇರೆ ಬೇರೆ ನಾಯಕರ ಜೊತೆಯಲ್ಲಿ ಕನ್ನಡದಲ್ಲಿ ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದರು. 1986ನೇ ಇಸ್ವಿ ಫೆಬ್ರವರಿ 22ನೇ ತಾರೀಕು ಜಯಪ್ರದಾ ಅವರ ವಿವಾಹ ನಡೆಯುತ್ತೆ. ದಕ್ಷಿಣ ಭಾರತೀಯ ಚಿತ್ರರಂಗದ ಒಬ್ಬ ಪ್ರಸಿದ್ಧ ನಿರ್ಮಾಪಕರು ಶ್ರೀಕಾಂತ್ ನಹತಾ ಅವರ ಜೊತೆಯಲ್ಲಿ ಅವರ ವಿವಾಹವಾಗುತ್ತೆ. ಆದರೆ ಇದು ಸಾಕಷ್ಟು ವಿವಾದಕ್ಕೆ ಕೂಡ ಕಾರಣವಾಗುತ್ತೆ. ಯಾಕೆಂದರೆ ಶ್ರೀಕಾಂತ್ ನಹತಾ ಅವರಿಗೆ ಅದಾಗಲೇ ಮದುವೆ ಆಗಿರುತ್ತೆ ಹಾಗೂ 3 ಮಕ್ಕಳು ಕೂಡ ಇರ್ತಾರೆ. ಜಯಪ್ರದಾ ಅವರನ್ನು ವಿವಾಹವಾದ ಮೇಲೆ ಕೂಡ ಶ್ರೀಕಾಂತ್ ನಹತಾ ಅವರಿಗೆ ಮೊದಲ ಪತ್ನಿಯಿಂದ ಮಕ್ಕಳಾಗಿದ್ದು ಒಂದು ರೀತಿಯಲ್ಲಿ ವಿವಾದಕ್ಕೆ ಕಾರಣವಾಗಿತ್ತು. ಮುಂದೆ ಇದೇ ಶ್ರೀಕಾಂತ್ ನಹತಾ ಅವರ ಒತ್ತಾಯದಿಂದಲೇ ಅವರು ಬೇರೆ ಬೇರೆ ಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಕಾರಣವಾಯಿತು. ಈ ಶ್ರೀಕಾಂತ್ ನಹತಾ ಅವರು ಬೇರೆ ಯಾರೂ ಅಲ್ಲ, ವೀರಕೇಸರಿ ಚಿತ್ರದ ನಿರ್ಮಾಪಕರಲ್ಲೊಬ್ಬರು ಸುಂದರ್ಲಾಲ್ ನಹತಾ ಅವರು. ಅವರ ಇಬ್ಬರು ಮಕ್ಕಳು ಶ್ರೀಕಾಂತ್ ನಹತಾ ಹಾಗೂ ಶ್ರೀಕಾಂತ್ ಪಟೇಲ್ ಅವರು ಕನ್ನಡ ಚಿತ್ರರಂಗದಲ್ಲಿ ಅನೇಕ ಸದಭಿರುಚಿಯ ಚಿತ್ರಗಳನ್ನು ನೀಡಿದಂಥ ಒಂದು ಉನ್ನತವಾದ ನಿರ್ಮಾಣ ಸಂಸ್ಥೆ ಶ್ರೀಕಾಂತ್ ಆ್ಯಂಡ್ ಶ್ರೀಕಾಂತ್ ಎಂಟರ್ಪ್ರೈಸಸ್. ಅದರ ಮಾಲೀಕರು ಈ ಶ್ರೀಕಾಂತ್ ನಹತಾ ಹಾಗೂ ಶ್ರೀಕಾಂತ್ ಪಟೇಲ್ ಅವರು.
ಪ್ರೇಮಮಯಿ, ಎಡಕಲ್ಲು ಗುಡ್ಡದ ಮೇಲೆ, ನಕ್ಕರದೇ ಸ್ವರ್ಗ, ಹಣ್ಣೆಲೆ ಚಿಗುರಿದಾಗ, ಹೀಗೆ ಕನ್ನಡದಲ್ಲಿ ತುಂಬ ಸದಭಿರುಚಿಯ ಯಶಸ್ವಿ ಚಿತ್ರಗಳನ್ನು ತೆರೆಗೆ ತಂದಂಥ ಒಂದು ನಿರ್ಮಾಣ ಸಂಸ್ಥೆ ಶ್ರೀಕಾಂತ್ ಆ್ಯಂಡ್ ಶ್ರೀಕಾಂತ್ ಎಂಟರ್ಪ್ರೈಸಸ್. ಹೀಗೆ ತಮ್ಮ ನಿರ್ಧಾರವನ್ನು ಬದಲಾಯಿಸಿದ ಮೇಲೆ ಜಯಪ್ರದಾ ಅವರು ವಿಷ್ಣುವರ್ಧನ್ ಅವರ ಜೊತೆಯಲ್ಲಿ, ಶಶಿಕುಮಾರ್ ಅವರ ಜೊತೆಯಲ್ಲಿ ಹಾಗೂ ಅಂಬರೀಷ್ ಅವರ ಜೊತೆಯಲ್ಲಿ ಅನೇಕ ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸಿ ಒಂದು ರೀತಿಯಲ್ಲಿ ಕನ್ನಡದ ಯಶಸ್ವಿ ನಾಯಕಿಯರ ಸಾಲಿನಲ್ಲಿ ಅವರು ಒಬ್ಬರಾಗಿ ಇವತ್ತು ಗುರುತಿಸ್ಕೊಂಡಿದ್ದಾರೆ. 2012ರಲ್ಲಿ ತೆರೆಗೆ ಬಂದಂಥ ಸಂಗೊಳ್ಳಿ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಚಿತ್ರದಲ್ಲಿ ಅವರು ಕಿತ್ತೂರು ಚೆನ್ನಮ್ಮನ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. 1994ರಲ್ಲಿ ಜಯಪ್ರದಾ ಅವರು ಚಿತ್ರರಂಗದಿಂದ ಒಂದಿಷ್ಟು ವಿರಾಮವನ್ನು ತೆಗೆದುಕೊಂಡು ರಾಜಕೀಯ ಪ್ರವೇಶವನ್ನು ಮಾಡ್ತಾರೆ. ತಮ್ಮ ಚಿತ್ರರಂಗದ ಒಬ್ಬ ಯಶಸ್ವಿ ನಾಯಕರಾದ ಎನ್.ಟಿ. ರಾಮರಾಯರವರ ಅಭಿಲಾಷೆಯಂತೆ ಅವರು ತೆಲುಗು ದೇಶಂ ಪಾರ್ಟಿಯನ್ನು ಸೇರಿ ರಾಜಕೀಯಕ್ಕೆ ಪ್ರವೇಶವನ್ನು ಪಡೀತಾರೆ. 1994ರಿಂದ 2004ರವರೆಗೂ ಅವರು ಅದೇ ಪಕ್ಷದಲ್ಲಿ ಇರ್ತಾರೆ. ಅದಾದ ಮೇಲೆ ಸಮಾಜವಾದಿ ಪಾರ್ಟಿಯನ್ನು ಸೇರ್ತಾರೆ. ಈಗ ಅವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ನೋಡಿ, ದಕ್ಷಿಣ ಭಾರತೀಯರಾಗಿದ್ದರೂ ಸಹ ಅವರು ರಾಜಕೀಯವಾಗಿ ಗುರುತಿಸಿಕೊಂಡಿದ್ದು ಉತ್ತರ ಭಾರತದಲ್ಲಿ. ಉತ್ತರ ಭಾರತದ ರಾಂಪುರ್ ಕ್ಷೇತ್ರದಿಂದ ಅವರು ಸಂಸದೆಯಾಗಿ ಕೂಡ ಆಯ್ಕೆಯಾಗಿದ್ದರು. 1983ರಲ್ಲಿ ತೆರೆಗೆ ಬಂದ ಸಾಗರ ಸಂಗಮಂ ಚಿತ್ರ ಕೆ. ವಿಶ್ವನಾಥ್ ಅವರ ನಿರ್ದೇಶನದಲ್ಲಿ kamalhaasan ಅವರು ನಾಯಕರಾಗಿದ್ದಂಥ ಒಂದು ಸಂಗೀತ ಹಾಗೂ ನೃತ್ಯ ಪ್ರಧಾನವಾದ ಚಿತ್ರ. ನೋಡಿ, CNN ಹಾಗೂ IBNನ ಭಾರತೀಯ 100 ಶ್ರೇಷ್ಠ ಚಿತ್ರಗಳು, ಸಾರ್ವಕಾಲಿಕ ಶ್ರೇಷ್ಠ ಚಿತ್ರಗಳಲ್ಲಿ ಸ್ಥಾನವನ್ನು ಪಡೆದಿರುವಂಥದ್ದು ಸಾಗರ ಸಂಗಮಂ. ಅಲ್ಲಿ ನಾಯಕ kamalhaasan ಅವರಿಗೆ ಪೈಪೋಟಿ ನೀಡುವ ರೀತಿಯಲ್ಲಿ ಜಯಪ್ರದಾ ಅವರ ಅಭಿನಯವಿದೆ. 1984ರಲ್ಲಿ ಭಾರತೀಯ ಚಿತ್ರರಂಗದ ಅತಿದೊಡ್ಡ ಹೆಸರಾದಂಥ ಅಮಿತಾಬ್ ಬಚ್ಚನ್ ಅವರ ಜೊತೆಯಲ್ಲಿ ಶರಾಬಿ ಚಿತ್ರದಲ್ಲಿ ಜಯಪ್ರದಾ ಅವರು ನಾಯಕಿಯಾಗಿ ಅಭಿನಯಿಸ್ತಾರೆ. ದಕ್ಷಿಣದಿಂದ ಹಿಂದಿ ತೆರೆಗೆ ಹೋಗಿ ಯಶಸ್ವಿಯಾದ ಅನೇಕ ನಾಯಕಿಯರ ಪೈಕಿ ಜಯಪ್ರದಾ ಅವರು ಕೂಡ ಮುಖ್ಯರಾದವರು. ಯಾಕೆಂದರೆ ಅಲ್ಲಿ ಅವರು ಅಮಿತಾಬ್ ಅವರಲ್ಲದೆ ಮಿಥುನ್, ಗೋವಿಂದ, ಜಿತೇಂದ್ರ ಇವರ ಜೊತೆಯಲ್ಲಿ ಕೂಡ ಅನೇಕ ಯಶಸ್ವಿ ಚಿತ್ರಗಳಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಒಂದು ರೀತಿಯಲ್ಲಿ ಚಿತ್ರರಂಗದಲ್ಲಿ ಪ್ರತಿಸ್ಪರ್ಧಿಗಳೆಂದೇ ಗುರುತಿಸ್ತಾ ಇದ್ದಂಥ ಜಯಪ್ರದಾ ಹಾಗೂ ಶ್ರೀದೇವಿಯವರು ಎಷ್ಟೋ ಚಿತ್ರಗಳಲ್ಲಿ ಒಟ್ಟಾಗಿ ಅಭಿನಯಿಸಿ ಯಶಸ್ಸನ್ನು ಕಂಡಿದ್ದಾರೆ. ಶ್ರೀಕಾಂತ್ ನಹತಾ ಅವರಿಗೆ ಮೊದಲ ಪತ್ನಿಯಿಂದ ಸಂತಾನ ಭಾಗ್ಯವಿದ್ದರೂ ಕೂಡ ಜಯಪ್ರದಾ ಅವರಿಂದಾಗಿ ಅವರಿಗೆ ಯಾವುದೇ ಸಂತಾನ ಭಾಗ್ಯವಾಗಲಿಲ್ಲ.
ಈ ದಂಪತಿಗಳು ಮುಂದೆ ಒಬ್ಬ ಮಗನನ್ನು ದತ್ತು ತೆಗೆದುಕೊಳ್ತಾರೆ. ಭಾರತದ ಅನೇಕ ಭಾಷೆಗಳ ಚಿತ್ರಗಳಲ್ಲಿ ನಾಯಕಿಯಾಗಿ ಅಭಿನಯಿಸಿ ಮೆರೆದಂಥ ಜಯಪ್ರದಾ ಅವರು ಮುಂದೆ TV ಕಾರ್ಯಕ್ರಮಗಳಲ್ಲಿ ಕೂಡ ಭಾಗವಹಿಸ್ತಾರೆ. ಎಷ್ಟೋ ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸಿ ಯಶಸ್ವಿಯಾಗಿರುವಂಥ ಉದಾಹರಣೆಗಳಿದೆ. ಇನ್ನು ರಾಜಕೀಯದಲ್ಲಿ ಕೂಡ ತಮ್ಮದೇ ಆದ ಹೆಜ್ಜೆ ಗುರುತುಗಳನ್ನು ಮೂಡಿಸಿ ಇವತ್ತಿಗೂ ಎಲ್ಲ ರೀತಿಯಲ್ಲಿಯೂ ಸಕ್ರಿಯವಾಗಿದ್ದಾರೆ. ಚಿತ್ರರಂಗವನ್ನು ಬಿಟ್ಟಿಲ್ಲ ಹಾಗೂ ರಾಜಕೀಯ ರಂಗವನ್ನು ಬಿಟ್ಟಿಲ್ಲ. ಈ ಎರಡೂ ಕ್ಷೇತ್ರಗಳಲ್ಲಿ ಜಯಪ್ರದಾ ಅವರು ಇನ್ನಷ್ಟು ಸಾಧನೆಯನ್ನು ಮಾಡಲಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.